ನಾವು ರಾತ್ರಿ ಆಕಾಶ ನೋಡಿದಾಗ ಒಂದೇ ಪ್ರಶ್ನೆ ಬರುತ್ತೆ, ಈ ಅನೇಕ ನಕ್ಷತ್ರಗಳ ನಡುವೆ ನಾವು ಮಾತ್ರ ಇದೀವಾ ಅಥವಾ ಇನ್ನೂ ಯಾರಾದರೂ ಇದಾರಾ ಅಂತ. ಬ್ರಹ್ಮಾಂಡ ಎಷ್ಟು ದೊಡ್ಡದು ಅಂದರೆ ಹೇಳಲು ಶಬ್ದವೇ ಸಾಲದು. ನಮ್ಮ ಸೌರಮಂಡಲವೇ ಆಕಾಶಗಂಗೆಯಲ್ಲಿ ಒಂದು ಚಿಕ್ಕ ಧೂಳು ಕಣ ಮಾತ್ರ. ಇಂತಹ ಗ್ಯಾಲಕ್ಸಿಗಳು ಕೋಟ್ಯಾಂತರ, ಪ್ರತಿಯೊಂದು ಗ್ಯಾಲಕ್ಸಿಯಲ್ಲೂ ಕೋಟ್ಯಾಂತರ ನಕ್ಷತ್ರಗಳು, ಅದರಲ್ಲಿ ಲಕ್ಷಾಂತರ ಪ್ಲಾನೆಟ್ಗಳು. ಹೀಗಿರುವಾಗ ಜೀವಿ ಭೂಮಿಯಲ್ಲೇ ಸೀಮಿತ ಅಂತ ಹೇಳೋದು ಹೇಗೆ ಸಾಧ್ಯ? ಜನರು ಹಲವು ವರ್ಷಗಳಿಂದ ವಿಚಿತ್ರ ಘಟನೆಗಳನ್ನು ಹೇಳಿಕೊಂಡಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳು ಅಮೆರಿಕಾದ ರೋಸ್ವೆಲ್ ಒಂದು ಅಜ್ಞಾತ ವಸ್ತು ಪತನ ಆಯಿತು ಎಂದು ಸುದ್ದಿ ಹರಡಿತು. ಕೆಲವರು ಅದು Aliens ಯಾನ ಅಂತ, ಕೆಲವರು ಅದರಲ್ಲಿ ಜೀವಿಗಳ ಮೃತದೇಹ ಸಿಕ್ಕಿತ್ತಂತೆ ಎಂದು ಹೇಳಿಕೊಂಡರು. ಸರ್ಕಾರ ಆ ರಹಸ್ಯವನ್ನು ಮುಚ್ಚಿ ಹಾಕಿತು ಎಂಬ ನಂಬಿಕೆ ಇನ್ನೂ ಮುಂದುವರೆದಿದೆ. ಇಷ್ಟೇ ಅಲ್ಲ, UFO ಅಂದರೆ ಅನ್ಐಡೆಂಟಿಫೈಡ್ ಫ್ಲೈಯಿಂಗ್ ಆಬ್ಜೆಕ್ಟ್. ಇವು ಅನೇಕ ಬಾರಿ ಆಕಾಶದಲ್ಲಿ ಕಾಣಿಸಿಕೊಂಡಿವೆ. ಅಮೆರಿಕಾದ ಪೆಂಟಗಾನ್ ಅಧಿಕೃತವಾಗಿ ಕೆಲವು UFO ದಾಖಲೆಗಳನ್ನು ಬಿಡುಗಡೆ ಮಾಡಿದೆ. ಇಸ್ರೋ ಮತ್ತು ನಾಸಾ ಸೇರಿದಂತೆ ಎಲ್ಲ ಅನೇಕ ಸಂಸ್ಥೆಗಳು ಅಂತರಿಕ್ಷದಿಂದ ಬರುವ ವಿಚಿತ್ರ ಸಿಗ್ನಲ್ಗಳನ್ನು ಅನಾಲಿಸಿಸ್ ಮಾಡುತ್ತಿವೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಪತ್ತೆಯಾದ ವಾವ್ ಸಿಗ್ನಲ್ ಇನ್ನೂ ವಿಜ್ಞಾನಿಗಳಿಗೆ ಗೂಢ ರಹಸ್ಯವಾಗಿದೆ. ಹೀಗಾಗಿ Aliens ನಿಜವಾಗಿಯೂ ಇದ್ದಾರಾ, ಅವರು ನಮಗೆ ಸಿಗದಷ್ಟು ದೂರದಲ್ಲಿ ಅಥವಾ ಈಗಾಗಲೇ ನಮ್ಮನ್ನು ಗಮನಿಸುತ್ತಿದ್ದಾರಾ ಎಂದು ಪ್ರಶ್ನೆ ಇದೆ. ಒಂದು ದಿನ Aliens ನಮ್ಮನ್ನು ಸಂಪರ್ಕ ಮಾಡಿದರೆ ಏನಾಗಬಹುದು? ವಿಜ್ಞಾನದಲ್ಲಿ ಕ್ರಾಂತಿ, ಹೊಸ ತಂತ್ರಜ್ಞಾನ, ಹೊಸ ಜ್ಞಾನ. ಆದರೆ ನಮ್ಮ ಧರ್ಮ, ನಂಬಿಕೆ, ಸಮಾಜ ಎಲ್ಲವೂ ಪ್ರಶ್ನೆಯ ಕೆಳಗೆ ಇರುತ್ತದೆ. ಕೆಲವರಿಗೆ ಅದು ಭಯ, ಕೆಲವರಿಗೆ ಅದು ಭವಿಷ್ಯದ ಅವಕಾಶ. ಇಂದಿಗೂ ಉತ್ತರ ಸ್ಪಷ್ಟವಿಲ್ಲ. ಆದರೆ ಒಂದು ವಿಷಯ ಖಚಿತ, ಬ್ರಹ್ಮಾಂಡ ಅಷ್ಟು ದೊಡ್ಡದು, ನಾವು ನೋಡಿರುವುದು ಅದರ ಒಂದು ಚಿಕ್ಕ ಹಂತ ಮಾತ್ರ. ಬಹುಶಃ ಯಾವುದೋ ದೂರದ ನಕ್ಷತ್ರದಲ್ಲಿ ಇನ್ನೊಬ್ಬ ಜೀವಿ ಕೂಡ ಇದೇ ಪ್ರಶ್ನೆ ಕೇಳುತ್ತಿದ್ದಾನೋ, ನಾನು ಮಾತ್ರನಾ ಇಲ್ಲವೇ ಇನ್ನೂ ಯಾರಾದ್ರೂ ಇದಾರಾ ಅಂತ. ನಿಮಗೆ ಏನು ಅನಿಸ್ತಿದೆ? ನಿಜವಾಗಿಯೂ Aliens ಇದಾರಾ ಅಥವಾ ಇವೆಲ್ಲ ಕಲ್ಪನೆ ಮಾತ್ರನಾ? ಕಾಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ. ಇಂತಹ ರೋಚಕ ವಿಷಯಗಳಿಗಾಗಿ ನಮ್ಮ Kannada Universe ಚಾನಲ್ ಅನ್ನು Subscribe ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ಕುತೂಹಲಕಾರಿ ವಿಷಯದೊಂದಿಗೆ ಬರುತ್ತೇನೆ. ಧನ್ಯವಾದಗಳು.